ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಸ್ಟೋನ್ ಚೈನ್ ತೋರಿಸ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ ಅನ್ನೋದು, ತುಂಬ ಚೆನ್ನಾಗಿದೆ. ತುಂಬ ದಪ್ಪ ಕೂಡ ಇದೆ ನೋಡಿ. ಸ್ಟೋನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಮಲ್ಟಿ ಕಲರಲ್ಲಿ ಸಿಗುತ್ತೆ ನೋಡಿ ಬ್ಯಾಂಗಲ್ಸು, ತುಂಬ ಚೆನ್ನಾಗಿದೆ. ಇದರಲ್ಲಿ ತ್ರೀ ಸೈಜಸ್ ಸಿಗ್ತಾವು, ಟೂ ಫೋರ್, ಟೂ ಸಿಕ್ಸ್ ಮತ್ತು ಟೂ ಏಯ್ಟ್ ಕೂಡ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಟೂ ಬ್ಯಾಂಗಲ್ಸ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ನೋಡಿ. ಮಲ್ಟಿ ಕಲರಲ್ಲಿ ಸಿಗುತ್ತೆ, ಯೂನಿಕ್ ಕಲರಲ್ಲಿ ಸಿಗುತ್ತೆ ಕೂಡ. ನಿಮ್ಮದು ಯಾವ್ದು ಬೇಕಲ್ಲ ಅದನ್ನು ವಾಟ್ಸಪ್ ನಂಬಿಗೆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಹಾಕಿಬಿಟ್ಟು ಆರ್ಡರ್ ಕೂಡ ಮಾಡ್ಬೋದು. ಯಾಕಂದರೆ ನಾವು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಒನ್ ಗ್ರಾಮ್ ಗೋಲ್ಡಲ್ಲಿ ತುಂಬ ಸಖತ್ತಾಗಿದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡಲ್ಲಿ ನೋಡಿ, ಮೈಕ್ರೋ ಗೋಲ್ಡ್ ಅಂತಲೇ ಹೇಳ್ತಾ ಇದ್ದೀನಿ. ಮೈಕ್ರೋ ಗೋಲ್ಡ್ ನೆಕ್ಲೆಸ್ ಅಂತಲೇ. ಯಾವುದೇ ಥರದ ಶೇಡ್ ಆಗಲ್ಲ, ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಮೈಕ್ರೋ ಗೋಲ್ಡಿಂದ ಆಗಿರೋದು. ನಿಮಗೆ ಸ್ಟೋನ್ ಬೇಕಾದರೆ ಮ ಇದು ಪೂರ್ತಿ ಕಂಪ್ಲೀಟಾಗಿ ಮಲ್ಟಿ ಕಲರಲ್ಲಿದೆ ನೋಡಿ ಸ್ಟೋನು. ಕೆಳಗಡೆ ಎಲ್ಲ ಎಲೆ ಶೇಪಲ್ಲಿ ಡಿಸೈನ್ಸ್ ಕೊಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಇಲ್ಲ ನಮಗೆ ಒಂದೇ ಕಲರಲ್ಲಿ ಬೇಕಾದರೆ ಒಂದೇ ಕಲರಲ್ಲಿ ಸಿಗುತ್ತೆ, ಮಲ್ಟಿ ಕಲರಲ್ಲಿ ಬೇಕಾದರೆ ಮಲ್ಟಿ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ನವರತ್ನ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ರೆಡ್ ಕೊಟ್ಟಿದ್ದಾರೆ, ಕೆಳಗಡೆ ಎರಡು ಗ್ರೀನ್ ರೆಕ್ಟ್ಯಾಂಗಲಲ್ಲಿ ಶೇಪಲ್ಲಿ ಗ್ರೀನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಅಷ್ಟೇ ಮುದ್ದಾಗಿದ್ದಾವೆ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿ with earrings, with free shipping ಕೂಡ ಇರುತ್ತೆ. ಅಮೌಂಟ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಈ ನೆಕ್ಲೆಸ್ಗೆ ಎಕ್ಸ್ಟ್ರಾ ನೋಡಿ ಹಿಂದ್ಗಡೆ ನಾವು ಚೈನ್ ಕೂಡ ಕೊಟ್ಟಿದ್ದೀವಿ, ಥ್ರೆಡ್ ಇದೆ. ನೀವು ಚೈನ್ ಬೇಕಾದ್ರೆ ಹಾಕೋಬೋದು, ಥ್ರೆಡ್ ಕೂಡ ಹಾಕೋಬೋದು, ಯಾಕಂದರೆ ರಿಮೂವಬಲ್ ಇದೆ ಹಿಂದ್ಗಡೆ. ಅಡ್ಜಸ್ಟ್ ಮಾಡೋಕ್ಕೆ ನೋಡಿ ತೋರಿಸ್ತಾ ಇದ್ದೀವಿ. ತುಂಬ ಸಖತ್ತಾಗಿದೆ. ಟೂ ಗ್ರಾಮ್ ಗೋಲ್ಡಲ್ಲಿ ಬೇಗ ಬೇಗ ಪರ್ಚೇಸ್ ಮಾಡಿ. ಇದು ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿ ತರ್ಟಿ ಇಂಚಸ್ ಇರುವಂತಹ ಪರ್ಲ್ ಚೈನ್ ತೋರಿಸ್ತಾ ಇದೆ ನೋಡಿ. ಲಾಂಗ್ ಪರ್ಲ್ ಚೈನ್ ಅಂತಲೇ ಹೇಳ್ತಾ ಇದ್ದೀನಿ. ವಿತ್ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಇದು ಸೆಕೆಂಡ್ ಟೈಮ್ ತೋರಿಸ್ತಾ ಇರೋದು ವಿತ್ ಇಯರಿಂಗ್ಸು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು thousand two hundred rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಟೂ ಗ್ರಾಮ್ ಗೋಲ್ಡಲ್ಲಿ ತುಂಬ ಸಖತ್ತಾಗಿದೆ. ವೈಟ್ ಪರ್ಲ್ಸು, ಟ್ಯಾಗ್ಡ್ ಪರ್ಲ್ಸ್ ನೋಡಿ. ಯಾವುದೇ ಥರದಂಥ ಸಿಪ್ಪೆ ಸುಳಿಯಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ. ಯಾವುದೇ ಈ ಡ್ರೆಸ್ಸಿಗೆ ಆಯಿತು, ಸ್ಯಾರಿಗೆ ಯಾವುದೇ ಥರದಿಂದ ಸಿಕ್ಕಾಕೊಳ್ಳಲ್ಲ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಈ ವಿತ್ ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದೇವೆ ನಾವು. ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ಪೆಂಡೆಂಟ್ ಹೇಗಿದೆ ಅಲ್ಲ, ಅದೇ ಥರದಂತಲೇ ಇಯರಿಂಗ್ಸ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಪರ್ಲ್ಸ್ ಎಲ್ಲ ಜೂಮಲ್ಲಿ ತೋರಿಸ್ತಾ ಇದ್ದೇವೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಯರಿಂಗ್ಸ್ ನೋಡಿ, ಮರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಿಂದ್ಗಡೆ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ.
ಪೂರ್ತಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀವಿ ನೋಡಿ. ಇದು ಬಂದ್ಬಿಟ್ಟು ಪೆಂಡೆಂಟ್ ಬಂದ್ಬಿಟ್ಟು ನೀವು ಬೇರೆದಕ್ಕಾದರೂ ಯೂಸ್ ಮಾಡ್ಕೋಬೋದು ನೋಡಿ. ಪರ್ಲ್ಸಿಗಾದರೂ ಯೂಸ್ ಮಾಡ್ಕೋಬೋದು, ಬೇರೆದಕ್ಕಾದರೂ ಯೂಸ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡಲ್ಲಿ ನೋಡಿ ಬಾಲಾಜಿ ಡಿಸೈನ್ಸ್ ಇರುವಂಥ ಚೌಕರ್ ತೋರಿಸ್ತಾ ಇದೆ ನೋಡಿ. ಚೌಕರ್ ಕಮ್ ನಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ. ಯಾಕಂದರೆ ಮತ್ತೆ ರೀಸ್ಟಾಕ್ ಆಗಿದೆ, ತುಂಬ ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ ನೋಡಿ. ಚೈನ್ ಅಂತೂ ತುಂಬ ಸ್ಮೂತಾಗಿದೆ ನೋಡಿ. ಬೆಂಡ್ ಕೂಡ ಮಾಡಿ ತೋರಿಸ್ತಾ ಇದ್ದೀವಿ, ಏನು ಸಖತ್ತಾಗಿದೆ ತುಂಬ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಾಲಾಜಿ ಡಿಸೈನ್ಸ್ ಇರುವಂಥ ಚೌಕರು ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ತ್ರೀ ಗ್ರಾಮ್ಗಳಲ್ಲಿ ಆಗಿರುವಂಥದ್ದು ತುಂಬ ಚೆನ್ನಾಗಿದೆ. ಬೆಂಡ್ ಮಾಡಿ ಎಲ್ಲ ಕ್ಲಿಯರಾಗಿ ತೋರಿಸ್ತಾ ಇದ್ದೇವೆ ನಿಮಗೆ ನೋಡಿ. ಅದೇ ಥರದಿಂದ ಬ್ಲ್ಯಾಕ್ ಕೂಡ ಆಗಲ್ಲ, ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ಇದರಲ್ಲಿ ನೋಡಿ ಸ್ಟೋನ್ ಬಂದ್ಬಿಟ್ಟು ವೈಟ್ ಸ್ಟೋನ್, ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಕೂಡ ಹಾಕಿದ್ದೀವಿ. ತುಂಬ ಸಖತ್ತಾಗಿದೆ. ಹಿಂದ್ಗಡೆ ಬಂದ್ಬಿಟ್ಟು ಥ್ರೆಡ್ ಇದೆ ನೋಡಿ, ಚೈನ್ ಕೂಡ ಇರಲ್ಲ. ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಹಾರ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಸಖತ್ತಾಗಿದೆ. ಏಕೆಂದರೆ ಇದು ಕಾಯಿನ್ ಚೈನ್, ಕಾಯಿನ್ ಹಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ತುಂಬ ಚೆನ್ನಾಗಿದೆ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ನೀವು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಸ್ಕ್ರೀನ್ಶಾಟ್ ಹಾಕಿಬಿಟ್ಟು ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು ನೋಡಿ. ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀವಿ, ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ. ಕಾಯಿನ್ ಸರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ನೋಡಿ. ಬ್ಯಾಕ್ ಕಡೆ ತೋರಿಸ್ತಾ ಇದ್ದೀವಿ. ಚೈನ್ ಬಂದ್ಬಿಟ್ಟು ಒಂಥರ ಸ್ನೇಕ್ ಡಿಸೈನ್ಸಲ್ಲಿದೆ. ಕೆಳಗಡೆ ಎಲ್ಲ ಏನು ಮಾಡಿದ್ದಾರೆ, ಕಾಯಿನ್ಸ್ ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವಲ್ಲ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ ಫ್ರೆಂಡ್ಸ್. Thank you.